ಊರ ಮಾದೆಲು ಮಾದ ಪಾರ ಬತ್ತದು ಪಲ್ಪಿ. ಊರ ಮಾದೆಲು ಮಾದ ಪಾರ ಬತ್ತದು ಪಲ್ಪಿ ಪೂರ ಸಂಗತಿ ತೆರಿದು ಬೀರೇ. ಏರು ಪಂಡಲಕೇನು ಮಾರಿಲಾವೆರೆ ಬಲ್ಲಿಗೆ, ಏರು ಪಂಡಲಕೇನು ಮಾರಿಲಾವೆರೆ ಬಲ್ಲಿ, ಸಾರ ಯೋಚನೆ ಮಲ್ತುದಾನಿ ಬೀರೇ.
ನಮಸ್ಕಾರ.
ನಮಸ್ಕಾರ.
ಗುರ್ತಾಂಡೆ.
ಇಜ್ಜತ.
ದಲ್ಲಾಲಿ ಧರ್ನಪ್ಪೆ ಬಂಡ ಯಾನೆ.
ದಲ್ಲಾಲಿ ಧರ್ನಪ್ಪಿ.
ದಲ್ಲಾಲಿ ಧರ್ನಪ್ಪಿ.
ಆಹಾ.
ವಾ ದಲ್ಲಾಲಿ?
ವಾದಲ್ಲಾಲಿ.
ಮೀನ್ದ ದಲ್ಲಾಲಿ.
ಆಹಾ.
ಏನ್ ಕಡಲ್ದ ಕರೆಕ್ಟ್ ಕುಲ್ಲುನ ಗೊತ್ತಾತಿಗೇರೆ.
ಆತ.
ಮುಳು ಎನ್ನ ಬೇಲೆ ದಾದ?
ಹಾ.
ಮಾತ ಮೀನು ಪತ್ತು ನಕಲು ಮೀನು ಪತ್ತದು ಕೊನರ್ಪೇರು ಓಡಾಡು.
ಅಂದು.
ಕೊಣತ್ತನೇನು ಪೂರ ದೆತೊನ್ನು.
ಹಾ.
ದೆತೊನ್ನು ನಮ್ಮ ಮಾರ್ಯಾರೆಜ್ಜಿ.
ಬೊಕ?
ನಮ್ಮ ಮಾರ್ಬ.
ತಿನ್ಪುನ.
ಮಾರ್ನಂಚ.
ಹಾ.
ಇಡೀ ಕುಪ್ಪಿದ ಒಂಜಿ ಕೋಣೆ ಮಲ್ಪುಂಡು.
ಆಹಾ.
ಕುಪ್ಪಿದ ಕೋಣೆದ ಉಲ ಹಿಡ್ದು ಪಿದ ಹಿಡ್ದು ತೂನಾಗ ಮೀನು ಬಾರಿ ಎಡ್ಡೆ ಇತ್ತಲೆಕ್ಕ.
ಕುಪ್ಪಿಡೆ ಕೋಣೆ ಮಲ್ಪುನ?
ಆ?
ಕುಪ್ಪಿಡೆ.
ಕುಪ್ಪಿದ ಮೀನು ಕುಪ್ಪಿದತ್ತಿ.
ಹಾ.
ಕುಪ್ಪಿದ ಒಂಜಿ ಕೋಣೆ.
ಹಾ.
ಇಡೀಕ.
ಸರಿ.
ಐಟ್ ಮೀನುಲೆನ್ ಪೂರ ನೇಲ್ಪುಡವನು.
ಹಾ.
ಬಲ್ಲಬಾರ್ದು ಸರಿಗೆಬಾರ್ದು ಪೂರ.
ಹಾ.
ಐನು ತೂದು ಪಿದಾಯ್ದಾಕಲು ತೂದೆಂಚ ಒಂದು ಎಡ್ಡೆ ಮೀನು ನೆಂಜುವೇರು.
ಮೀನು ಕೊಡೋದು ಆತ್ಮಹತ್ಯೆ ಅಂತ.
ಆತ್ಮಹತ್ಯೆ ಛೇ.
ಬೊಕ ಬಲ್ಲಬಾರ್ದು ನೆಲ ಅವನೇ.
ಬಲ್ಲಬಾರ್ದು ಬಂದ ಬೊಕ ಅವು ಅಂಚೆನೆ ಅಂಟಾರಪ್ಪನ ಇನ್ನು ಮೀನು.
ಹಾ.
ಬಲ್ಲಬಾರ್ದು ನೇಲ ಅವನು.
ಹ್ಮ್.
ನೇಲನ ತುಯ್ನಕಲು ಎಡ್ಡೆ ಮೀನು ಬಂದದ್ದು ಬರ್ಪೇರು. ಅವು ನಿಜಾದ ಎಡ್ಡೆ ಮೀನು ಹತ್ತವು.
ಹಾ.
ಅವು ಎಂಚ ಅವು ಕರ್ಣ ಮರಿಯಲದ ಮೀನು.
ಓಹೋ.
ಈ ಕನ್ನಡಿ ಪೊಸತ್ತು ಪಾಡ್ನತೆ.
ಅಂದಪ್ಪ.
ಕನ್ನಡಿದ ಪಿದ ಹಿಡ್ದು ತೂನಾಗ ಮೀನಿಗೆ ಆತ ಅವು ಪೊರ್ಲು ತೋಜಿ ಲೆಕ್ಕ ಐಕ್ ಪೂರ ಒಂಚೂರು ಮಿಸ್ ಮೆತ್ತಾವರುಂಡು.
ಅಪ್ಪಗಿಟ್ಟು ಮೀನು ಆಲಾಪುಜ.
ಮೀನು ಆಲಾಪುನ ಅಂದತ್ತು.
ಹಾ.
ಎಂಕುಲು ದೆತೊನ್ನ ಏಪೈತ ಈ ಓಡು ದೆತೊನ್ನ ಮೀನು ಇನಿ ದೆತೊನ್ನ ಮೀನು.
ಹಾ.
ಇನಿಯೇ ಮಾರನ ಕ್ರಮ ಇಜ್ಜಿ.
ಎಡ್ಡೆ ಆಪುಜ.
ಅವು ಎಡ್ಡೆ ಪುಜಿಂದತ್ತು.
ಬೊಕ?
ಮರಿಯಲ ಕಾಣಗ ಮೀನು ಇಪ್ಪುಜಿ.
ಹಾ.
ಅಪಗ ನಮ್ಮ ಎಚ್ಚಕ್ರಾಯಗ ಮಾರಿಯಾರ ಆಪುಂಡು.
ಹಾ. ಅಪಗ ಮೀನು ಬಚ್ಚು ಜಾವು.
ಮೀನು ಬಚ್ಚಿನ ಮೀನು ಸೈತಿ ಬೊಕ್ಕ ಬಚ್ಚಿನ ಅಡಿಗಿ. ಎಂಚಿನವು ಗಾಲಿಡ್ ಬದುಕುನ್ನ ಮೀನು.
ಹಾ ಹಾ.
ಅಂಚತ್ತು.
ಹ್ಮ್.
ಮೀನು ಸೈತದ ಇಪ್ಪುಂಡೆ.
ಹ್ಮ್.
ಮರಿಯಾಲಡು ಮೀನುಗೆ ಕ್ರಯ ಹೆಚ್ಚ.
ಹಾ.
ನಮ್ಮ ಸುರೂಕು ದೆತೊನ್ನಗ ಆತ ಕ್ರಯ ಇಪ್ಪುಜಿ.
ಹಾ. ಹಾ.
ಅಪಗ ದೆತೊನ್ನ ಕ್ರಯಕ್ಕೆ ಏತು ದೆತೊನ್ ಬಾಣ.
ಹ್ಮ್.
ಐಡ್ದು ರಡ್ಡೆ ತಾತೆಕ್ ಮಾರಿಯಾರ ಆಪುಂಡು.
ಮಂಡೆಂಡು.
ಆ?
ಮಂಡೆಂಡು.
ಮಂಡೆ ಇಜ್ಜಂದೆ ಈ ಕಡಲ್ದ ಕರೆಕ್ಟ್ ಬದುಕೋದ್ಯಾ?
ಆತ.
ಆ.
ಹ್ಮ್.
ಅಂಚ ಬೊಕ ಕೆಲವೊಬ್ಬರ ವ್ಯವಹಾರ ಉಂಡೆನ್ನ.
ಹಾ.
ಅಂಚನೆ ಮಂತ್ ಮಂತದ ಅಂತ ಪಣ ಒಬ್ಬರ ಮಲ್ದೆ.
ಐನಿಂಚಿನ ಹವಾನಿಯಂತ್ರಿತ ಕೊಠಡಿ ದೀಪುನ್ನ.
ಹೌದಾಲಜ್ಜಿ ತಂಪುದ ಪೆಟ್ಟಿಗೆ ಉಂಡು ಎಂಕಲ್ದ. ಒಂಜಿ ಮೂಜಿ ನಾಲು.
ಹಾ.
ಆ, ತಂಪುದ ಪೆಟ್ಟಿಗೆ ಉಂಡು ಐತೊಲ ಪಾರ್ ದೀಪುಂಡು ಮೀನು.
ದಾಲ ಪೂಜೆ.
ದಾಲ ಪೂಜೆ ಕಲ್ಲು ಕಟ್ಟುಂಡು. ಬೊಕ್ಕ ಮಾರಿಯಾರಲ್ಲ ಲಾಯಕ.
ಆತ.
ಈ ಬೇಲೆ ಜನಕ್ಲು ಮರಿಯಾಲಡ್ ಮೀನು ಬರ್ತಾರ ಫೋನ್ ನಕ್ಲು ಪೂರ ನಮ್ಮಡ ಒಂತ ಚಿಲ್ಲರೆ ಚಿಲ್ಲರೆ ಸಾಲ ದೆತ್ತೊನ್ನ ಕ್ರಮ ಉಂಡು.
ಓಹೋ.
ಅಕ್ಲೆ ಸಾಲಲ ಕೊರ್ಪೇಣ್. ಒಂತೆ ಚಿಲ್ಲರೆ.
ಆತೆ.
1000ಗ್ ಒಂಜಿ 700 ಬಡ್ಡಿದ ಲೆಕ್ಕ.
ಓ ದೇವರೇ.
ಆ?
ಏತ್?
1000ಗ್ 700 ಬಡ್ಡಿದ ಲೆಕ್ಕ.
ಹಾಯ್ ಬದುಕುವೇನ?
ಆ?
ಹಾಯ್ ಸೈತಿ ಬಿಡು.
ಆಯ್ ಸಯ್ಯಡು ನಮ್ಮ ಬದುಕೋತ.
ಅಂಚ.
ಎಡ್ಡ ಕತೆ ಒರಿ ಸಯ್ಯೋಡು ನನ್ನ ಒರಿ ಬದುಕೊಡು.
ಅಂದಂದು.
ಒರಿ ಬದುಕೊಡು ನನ್ನ ಒರಿ ಸಯ್ಯೋಡು.
ವಿಷಯ.
ಅವು ಪ್ರಪಂಚದ ನಿಯಮ.
ಅಂದಪ್ಪ.
ಪನ್ಪುನಗೇಂದು ಜರೇರಿ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ.
ಓ ಕಡಲ್ದ ಕುಲ್ಲ ಈತು ಬರ ಗೊತ್ತುಲ್ಲ.
ಕಡಲ್ದ ಕುಲೊಂದು ಐನೇ ಬಾಯಿ ವಟ ಮಾಡ್ತಾನೆ ಈತು ವರ್ಷ ಬಕ ಎಂಚಿ ನಾವು ಆಂಡೆ.
ಆತ.
ಅಂಚ ಒರಿ ಎಡ್ಡ ಅವಡು ನನ್ನ ಒರಿ ಹಾಲು ಆವಡಿ.
ಆತ.
ಬೊಕ ಮಾತೆರೆಗೆ ಎಡ್ಡೆ ಅದು ನಮ್ಮ ಬದುಕರ ಆಪುಜಿ ಸ್ವಾಮಿ.
ಆಪುಜಿ, ಆಪುಜಿ, ಆಪುಜಿ.
ನಮ್ಮ ಏರೆಗಳನ್ನ ಒರಿಯಾಗ ಹಾಲು ಆದಿಪ್ಪೆ. ಅಂಚ ಅಕ್ಲೆ ಪುರ ಒಂಚೂರು ಸಾಲ ಕೊಡ್ತಾ ಇಟ್ಟೊಂಚೂರು ಬಡ್ಡಿ ದಪ್ಪ ನಾವು. ಬೊಕ್ಕ ಪುರ ಮಲ್ಲ ಮಲ್ಲಕ್ಕಲ್ನ ಪೂರ ನಮ್ಮ ಎಡ್ಡೆ ಗುರ್ತಂದು. ಮಲ್ಲ ಮಲ್ಲಕ್ಕಲ್ದ ಪೂರ ನಮ್ಮ ಪೋದು ಒಂಜಿ ಪಾತೆರ್ದ ಪೂರ.
ಮಲ್ಲ ಬಂಡೇರು ಮಲ್ಲ ಜೀವದಕ್ಲ.
ಮಲ್ಲ ಜೀವದಕ್ಕಲು ಅತ್ತ ಸ್ವಾಮಿ.
ಬೊಕ
ಎಡ್ಡೆಡ್ಡೆ ಜಾಗೆಡ್ ಕುಲ್ಲುದು ಇತ್ತನಕುಲು. ಒಂಜಿ ಅಧಿಕಾರಿನಕುಲ ಅತ್ತ ರಾಜ್ಯರಿಗೆ ಸಂಬಂಧಪಟ್ಟಂಚಿನ ಜನಕ್ಕಲ.
ಎಡ್ಡೆ ಎಡ್ಡೆ ಜಾಗೆ ಬಂಡ ಕಾಲದ ಮಿತ್ತು.
ಆ ತಾಳೆ.
ಕಲ್ಲದ ಮಿತ್ತು.
ಕಲ್ಲದ ಮಿತ್ತತ್ತೆ.
ಬೊಕ
ಎಡ್ಡೆಡ್ಡೆ ಉದ್ದೆ ಉದ್ದೆ ಗೊತ್ತುಂಟ?
ಉದ್ದೆ.
ಉದ್ದೆ. ಉದ್ದೆ ಡಿಪ್ಪುನಕಲ್ನ ಗುರ್ತುಂಡು.
ಅಧಿಕಾರಿ.
ದಾಯ ಗುರ್ತುಂಡು ಎಂಚ ಗುರ್ತುಂಡು? ಅಕ್ಲೆಗ್ ಮರಿಯಲ್ಡ್ ಮೀನ್ ತಿಕ್ಕು ಜತ್ತ. ಅಕ್ಲೆ ಇಲ್ಲಡೆ ಮೀನು ನಮ್ಮನೆ ಬಾಡು.
ಅಂದಪ್ಪ.
ನಮ್ಮ ದಾಳ ಖರ್ಚಿಜ್ಜಿ.
ಅಕ್ಲೆ ಗೊತ್ತುಂಡ ಅರೆಗಲದ ಮೀನು.
ಅವು ಅರೆಗಳದ ಮೀನು ಅಕ್ಲೆ ಗೊತ್ತಾಪಡ ನಮ್ಮ ಮಂಜ ಆ ತಂಪುದ ಪೆಟ್ಟಿಗೆ ಡಿಪ್ಪುಡತ್ತ ದೆಪ್ಪುನ್ ಕೊರ್ಪುನ್.
ಅವ್ವೆ.
ಆ ನಂಚ ಮಲ ಮಲ್ಲಕ್ಲ ಪೂರ ಎಡ್ಡೆ ಉಂಡು. ಅಕ್ಲೇನ್ ಪೂರ ಅಕ್ಲದ ಪೂರ ನಮ್ಮ ಪೂರ ಕೆಲವು ಪಂಡ ಎಲ್ಲಿ ಎಲ್ಲಿ ಚಿಲ್ಲರೆ ಚಿಲ್ಲರೆ ಬೇಲೆಲ್ಲ ಮಲ್ತು ಕೊರ್ಪೇರು. ಅಂಜಾನ ಮುಲ್ಪ ಇತ್ತಿನ ಅಕ್ಲದ ಅಂತೆ ನಮ್ಮ ದೆತ್ತೊಂದು ಬಾ.
ಒಂತೆ.
ದಾಯ ಪಂಡ ಕೆಲವು ಪಾಪದಕ್ಲು ಬರ್ಪೇರು. ಇಂದೆ ಇಂಕೊಂಜಿ ಆರಡ ಅರಸುಲೆಡ ಒಂಚೂರು ದಾಲ ದೆಪ್ಪದು ಕೊರ್ಲೇನ್ ದೆಪ್ಪ ನೆಟ್ ನಮಕ್ ಒಂಚೂರು ನಮ್ಮ ಬೋರ್ಡ್ ನತ್ತು. ಎಂಕ್ ಬೋರ್ಡ್ ಉಂದ ಅಕ್ಲಾದ ಕೊರ್ನ ದೆತ್ತೊಂಜಿಂಡ ಅಕ್ಲೆ ಬೇಜಾರಪ್ಪಯ್ಯ. ಅಂಚ ಪುರ ಒಂಚೂರು ಚೂರು ದೆತ್ತೊಂದು ಅಭ್ಯಾಸ ಪುರ ಉಂಡು. ಬೊಕ್ಕ ಯಾನೆ ಪೂರ ಪಣಿಯರ ಪೋಂಡ ಸುಮಾರು ಉಂಡು.
ಅಂದ.
ಪಂಡ ಮುಗ್ಯನ್ ದಯ ಪಂಡ ನರಮಣ್ಯನ ಪೂರ ಪಂಡದ ಮುಗ್ಯರೆ.
ಓಡೆ ಮುಗಿಯ.
ಅಂದ್ ಅಂಚಾದು ಪೂರ ನೆಟ್ಟೆ ಪೂರ ಕೆಲವು ಉಂಡುಗೆ ನಡತೊಂದು ತುಕ್ಕ ಓಡೆ ಮುಟ್ಟ ದಾಣೆ ಆಪುಂಡು.
ಅಂದ್.
ಈತ್ ವರ್ಷಡು ದೇವೇರೊಂಜಿ ಕಡಲ್ದ ಕರೆಟ್ ಇತ್ತು ನಡೆದಾರ ನುಪ್ಪುಗೊಂಜಿ ತೊಂದರೆ ಮಲ್ತಿಜೇರು. ಮಧ್ಯಾಹ್ನ ಎಲ್ಲ ಕಜಿಪುಲ ಮೀನೇನಿ.
ಅಂದ.
ಅಂದ. ಏಪಲ ಮಾಸ ತಿನ್ಪುನಿ.
ಅಂದ್ ಬೀಲದ ನಮಕ್.
ಆ?
ಮಂಡೆ ಪುರ ಕೊರ್ಪುಂಡು ಬೀಲ ನಂಕ್.
ಬೀಲ ಬೀಲ ನಮಕ್ಕಿಜ್ಜಿ. ಬೀಲನ್ ಕೊರ್ಪುಂಡು ಮಂಡೆ ನಮಕ್.
ಅಂಚನ.
ಅಂಚದತ್ತ ನಮ್ಮ ಮಂಡೆ ಈತ ಬಲ್ತನ. ಮೀಂದ ಮಂಡೆ ತಿಂದದು ನಮ್ಮ ಮಂಡೆ ಈತ ಉಂದಾತನು.
ಹಾ ಹಾ
ಆಂಡತಿ. ಅಂಚ ಕುಲೋಂದು ಆಲೋಚನೆ ಅಲ್ಪುಂಡು. ಯಾನೊಂಜಿ ಕಾಂಡಲಕ್ಕದ ಎಂಕೊಂಜಿ ಅಭ್ಯಾಸ ಉಂಡು ಬೇರೆ.
ಎಂಜಿನ?
ಎಂಕೊಂಜಿ.
ಅವು ಮಾತ್ರೆಗಳುಂಟು.
ಇನ್ನ.
ಕಾಡಲಕ್ಕ ನಿತ್ಯ ಕರ್ಮ.
ಛ, ಅಂಚತ್ತು.
ಬೊಕ?
ಎಂಕೊಂಜಿ ಎಣ್ಣೆ ದೀಪುನ ಕ್ರಮ ಉಂಟು.
ಕಾಂಡೆನಿ.
ಆಂಡೆನೆ ಅತ್ತೆ ಎಂಚಿನ ಎಣ್ಣೆ ಎಂಚಿನ ದೇವೆರೇನ ದೀಪದ ಕುಜಿಲಿಜ್ಜ ಐಕ್ ಎಣ್ಣೆ ಮಾಯ್ತದೆ.
ಕುಜಿಲಿ.
ಕುಜಿಲಿ ಕುಜಿಲಿ.
ದೀಪ ಕುಜಿಲಿ.
ಆ ಗುಂಡಿದ ಜಾಗೆಗೆ ಎಂಜಿನ ಮನ್ಪುನಿ.
ತಿಪಿಲ.
ಆ ತಿಪಿಲ ತಿಪಿಲ. ಆ ಐಕ್ ಎಣ್ಣೆ ಮಾಯ್ತದೆ. ದೇವೆರೆಗೊಂಜಿ ತೂ ಪೊತ್ತಾದು.
ತೂ.
ತೂ ಏ ದೀಪ ಗೊತ್ತಾದ ಮಾರ್ಯಾರೆ.
ಅಂಚ.
ನಿಕಲು ಪೂರೇ ನಾನು ವಿಮರ್ಶೆ ಮಾಡ್ತಾರೆ ಬಲ್ಲಿ ಮಾರ್ಯಾರೆ. ಒಂತಲ್ಲ ನಾನು ಬಾಕಿ ಬಿಡು ಆನತ್ತ ಮಾತ ಒಂಜೆ ಆಯ್ ಪಾಪದ ತಿಕ್ಕುವೆ ಉಂಡು.
ದೇವರಿಗೆ ತೂ ಬರ್ರೆ ಚಳಿ ಆತ್ಮ.
ದೇವರಿಗೆ ಚಳಿ ಆತನ ಹತ್ತದೆ ಸ್ವಾಮಿಯೇ. ದೇವರಿಗೆ ದೀಪ ದೀಪನು ಅಂತ ದೀಪ ದೀದು ಕುಲೋನು.
ಆತ.
ಏರಲ್ಲ ಬರ್ಪೇರ ದಳ ಮರಿಯಲ್ಲದ ಖರ್ಚಿಗೆ ದಾದ ನಂದು ಗೊತ್ತಾಪಜಿ ಮಾರ್ಯಾರ ಓಡ್ಕೊಂಡಲ್ಲ.
ಬರೋದುಲ್ಲಿರು.
ವರ್ಷ ಎಂಚಿನ ವರ್ಷ.
ಆತ. ಬೊಲ್ಲನೆ.
ಓಡಿ ನೀರೇನು?
ಬೊಲ್ಲನೆ.
ಪೂರ ನೀರೇ.
ನೀರೇ.
ನೀರೇ.